ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭ ಸಂಜೆ. ಇದುವರೆಗೂ ನಾವು IPLನಲ್ಲಿ ಇದುವರೆಗೂ ಯಾರು ಆರೆಂಜ್ ಕ್ಯಾಪ್ ಮತ್ತು ಪರ್ಪಲ್ ಕ್ಯಾಪ್ ಗೆದ್ದಿದ್ದಾರೆ ಅಂತ ಅಷ್ಟೇ ನೋಡಿದ್ವಿ. ಇವತ್ತು 2008ರಿಂದ ಯಾರ್ಯಾರು ಮೇಜರ್ ಅವಾರ್ಡ್ಸನ್ನು ಪಡೆದಿದ್ರು ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಶುರು ಮಾಡೋಣ. 2008ರಲ್ಲಿ ಆರೆಂಜ್ ಕ್ಯಾಪನ್ನು ಶಾನ್ ಮಾರ್ಷ್ ಅವರು ವಿನ್ ಆಗಿದ್ದರು. ಹಾಗೆಯೇ ಪರ್ಪಲ್ ಕ್ಯಾಪನ್ನು ಶೋಯಲ್ ತನ್ವೀರ್, ಮೋಸ್ಟ್ ಸಿಕ್ಸಸ್ ಅವರು ಜಯಸೂರ್ಯ ಹೊಡೆದಿದ್ರು. Most valuable player award Shane Watson ಅವರು ಪಡೆದಿದ್ದರು. ಎಮರ್ಜಿಂಗ್ ಪ್ಲೇಯರನ್ನು ಶ್ರೀವತ್ಸ ಗೋಸ್ವಾಮಿ ಅವರು ಪಡೆದಿದ್ದರು. ಹಾಗೆಯೇ 2009ರಲ್ಲಿ ಆರೆಂಜ್ ಕ್ಯಾಪನ್ನು ಹೆಡಾನ್ ಅವರು ಪಡೆದಿದ್ದರು. ಪರ್ಪಲ್ ಕ್ಯಾಪನ್ನು RP Singh ಅವರು ಪಡೆದಿದ್ದರು. ಮೋಸ್ಟ್ ಸಿಕ್ಸಸ್ಸನ್ನು ಆ್ಯಡಮ್ ಗಿಲ್ಕ್ರಿಸ್ಟ್ ಅವರು ಹೊಡೆದಿದ್ರು. ಹಾಗೆಯೇ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಕೂಡ ಗಿಲ್ಕ್ರಿಸ್ಟ್ ಅವರೇ ಪಡೆದಿದ್ದರು. ಎಮರ್ಜಿಂಗ್ ಪ್ಲೇಯರ್ ರೋಹಿತ್ ಶರ್ಮಾ ಅವರು ಪಡೆದಿದ್ದರು. 2010ರ ಅವಾರ್ಡ್ಸ್ನಲ್ಲಿ ಆರೆಂಜ್ ಕ್ಯಾಪನ್ನು ತೆಂಡೂಲ್ಕರ್ ಪಡೆದಿದ್ದರು. ಪ್ರಗ್ಯಾನ್ ಓಜಾ ಅವರು ಪರ್ಪಲ್ ಕ್ಯಾಪ್ ಪಡೆದಿದ್ದರೆ, ಮೋಸ್ಟ್ ಸಿಕ್ಸಸ್ ರಾಬಿನ್ ಉತ್ತಪ್ಪ ಹಾಕಿದ್ರು. ಹಾಗೆಯೇ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಸಚಿನ್ ತೆಂಡೂಲ್ಕರ್ ಕೊಟ್ಟಿದ್ದರು. ಎಮರ್ಜಿಂಗ್ ಪ್ಲೇಯರ್ ಅವಾರ್ಡ್ ಸೌರಭ್ ತಿವಾರಿ ಗೆದ್ದಿದ್ರು. ಇನ್ನು 2011ರ IPL ಅವಾರ್ಡ್ಸ್ನಲ್ಲಿ ಆರೆಂಜ್ ಕ್ಯಾಪ್ ಕ್ರಿಸ್ ಗೇಲ್ ಪಡೆದಿದ್ದರೆ, ಪರ್ಪಲ್ ಕ್ಯಾಪನ್ನು ಮಲಿಂಗ ಅವರು ಪಡೆದಿದ್ದರು. ಮೋಸ್ಟ್ ಸಿಕ್ಸಸನ್ನು ಕ್ರಿಸ್ ಗೇಲ್ ಪಡೆದಿದ್ದರು. ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಕೂಡ ಕ್ರಿಸ್ ಗೇಲ್ ಪಡೆದಿದ್ದರು. ಎಮರ್ಜಿಂಗ್ ಪ್ಲೇಯರನ್ನು ಇಕ್ಬಾಲ್ ಅಬ್ದುಲ್ಲಾ ಅವರು ಪಡೆದಿದ್ದರು. 2012ರಲ್ಲಿ ಮತ್ತೊಮ್ಮೆ ಆರೆಂಜ್ ಕ್ಯಾಪನ್ನು ಕ್ರಿಸ್ ಗೇಲೇ ಪಡೆದಿದ್ದರು. ಮಾರ್ನೆ ಮಾರ್ಕೆಲ್ ಅವರು ಪರ್ಪಲ್ ಕ್ಯಾಪ್, ಕ್ರಿಸ್ ಗೇಲ್ ಅವರು ಮೋಸ್ಟ್ ಸಿಕ್ಸಸ್, ಹಾಗೆಯೇ ಸುನಿಲ್ ನಾರಾಯಣ್ ಅವರು ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಅವಾರ್ಡನ್ನು ಪಡೆದಿದ್ದರು. ಮನ್ದೀಪ್ ಸಿಂಗ್ ಅವರು ಎಮರ್ಜಿಂಗ್ ಪ್ಲೇಯರ್ ಅವಾರ್ಡನ್ನು ಪಡೆದಿದ್ದರು. ಇನ್ನು 2013ರಲ್ಲಿ ಆರೆಂಜ್ ಕ್ಯಾಪನ್ನು ಮೈಕ್ ಹಸ್ಸಿ ಪಡೆದಿದ್ದರು. ಡ್ವೇನ್ ಬ್ರಾವೋ ಅವರು ಪರ್ಪಲ್ ಕ್ಯಾಪ್, ಕ್ರಿಸ್ ಗೇಲ್ ಮತ್ತೊಮ್ಮೆ ಮೋಸ್ಟ್ ಸಿಕ್ಸಸಲ್ಲಿ ಅವಾರ್ಡ್ ಪಡೆದಿದ್ದರು. ಶೇನ್ ವಾಟ್ಸನ್ ಅವರು ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್, ಹಾಗೆಯೇ ಸಂಜು ಸ್ಯಾಮ್ಸನ್ ಅವರು ಎಮರ್ಜಿಂಗ್ ಪ್ಲೇಯರ್ ಅವಾರ್ಡನ್ನು ಪಡೆದಿದ್ದರು. 2014ರ IPLನಲ್ಲಿ ರಾಬಿನ್ ಉತ್ತಪ್ಪ ಆರೆಂಜ್ ಕ್ಯಾಪ್ ಗೆದ್ದಿದ್ರು. ಮೋಹಿತ್ ಶರ್ಮಾ ಪರ್ಪಲ್ ಕ್ಯಾಪ್ ಗೆದ್ದಿದ್ರು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಮೋಸ್ಟ್ ಸಿಕ್ಸ್ ಹೊಡೆದಿದ್ರು. ಹಾಗೆಯೇ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಕೂಡ ಗ್ಲೆನ್ ಮ್ಯಾಕ್ಸ್ವೆಲ್ ಗೆದ್ದಿದ್ರು. ಎಮರ್ಜಿಂಗ್ ಪ್ಲೇಯರ್ ಅವಾರ್ಡನ್ನು ಅಕ್ಷರ್ ಪಟೇಲ್ ಅವರು ಪಡೆದಿದ್ರು. IPL 2015ರಲ್ಲಿ ಆರೆಂಜ್ ಕ್ಯಾಪನ್ನು ಡೇವಿಡ್ ವಾರ್ನರ್ ಗೆದ್ದಿದ್ರು. ಪರ್ಪಲ್ ಕ್ಯಾಪನ್ನು ಡ್ವೇನ್ ಬ್ರಾವೋ ಗೆದ್ದಿದ್ರು. ಮೋಸ್ಟ್ ಸಿಕ್ಸಸ್ ಕ್ರಿಸ್ ಗೇಲ್ ಹೊಡೆದಿದ್ರು. ಹಾಗೆಯೇ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಶೇನ್ ವಾಟ್ಸನ್ ಅವರಾಗಿದ್ದರು. ಎಮರ್ಜಿಂಗ್ ಪ್ಲೇಯರನ್ನು ಮತ್ತೊಮ್ಮೆ ಸಂಜು ಸ್ಯಾಮ್ಸನ್ ಅವರು ಪಡೆದಿದ್ರು. 2016ರಲ್ಲಿ ವಿರಾಟ್ ಕೊಹ್ಲಿ ಅವರು ಆರೆಂಜ್ ಕ್ಯಾಪ್ ಗೆದ್ದಿದ್ರು. ಭುವನೇಶ್ವರ್ ಕುಮಾರ್ ಅವರು ಪರ್ಪಲ್ ಕ್ಯಾಪ್ ಗೆದ್ದಿದ್ರು. ಮೋಸ್ಟ್ ಸಿಕ್ಸಸ್ ವಿರಾಟ್ ಕೊಹ್ಲಿ ಅವರು ಹೊಡೆದಿದ್ರು. ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಕೂಡ ವಿರಾಟ್ ಕೊಹ್ಲಿನೇ ಆಗಿದ್ದರು. ಎಮರ್ಜಿಂಗ್ ಪ್ಲೇಯರ್ ಮುಸ್ತಫಿಜುರ್ ರೆಹಮಾನ್ ಆಗಿದ್ದರು. 2017ರಲ್ಲಿ ಆರೆಂಜ್ ಕ್ಯಾಪನ್ನು ಡೇವಿಡ್ ವಾರ್ನರ್ ಗೆದ್ದಿದ್ರು. ಪರ್ಪಲ್ ಕ್ಯಾಪನ್ನು ಮತ್ತೊಮ್ಮೆ ಭುವನೇಶ್ವರ್ ಕುಮಾರ್ ಗೆದ್ದಿದ್ರು. ಮೋಸ್ಟ್ ಸಿಕ್ಸಸ್ಸಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಇದ್ದರು. Ben Stokes most valuable player ಅವಾರ್ಡನ್ನು ಗೆದ್ದಿದ್ರು. ಹಾಗೆಯೇ ಬಸಿಲ್ ತಂಪಿ ಎಮರ್ಜಿಂಗ್ ಪ್ಲೇಯರ್ ಆಗಿದ್ದರು.
2018ರಲ್ಲಿ ಆರೆಂಜ್ ಕ್ಯಾಪನ್ನು ವಿಲಿಯಮ್ಸನ್ ಅವರು ಗೆದ್ದಿದ್ರು. Purple cap Andrew Tye, Rishabh Pant ಅವರು ಮೋಸ್ಟ್ ಸಿಕ್ಸಸಲ್ಲಿದ್ದರು. ಸುನಿಲ್ ನಾರಾಯಣ್ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಆಗಿದ್ದರು. ಹಾಗೆಯೇ ಎಮರ್ಜಿಂಗ್ ಪ್ಲೇಯರ್ ಕೂಡ ರಿಷಬ್ ಪಂತ್ ಅವರೇ ಪಡೆದಿದ್ದರು. 2019ರಲ್ಲಿ ಡೇವಿಡ್ ವಾರ್ನರ್ ಮತ್ತೊಮ್ಮೆ ಆರೆಂಜ್ ಕ್ಯಾಪ್ ಗೆದ್ದಿದ್ರು. ಇಮ್ರಾನ್ ತಾಹಿರ್ ಅವರು ಪರ್ಪಲ್ ಕ್ಯಾಪ್ ಗೆದ್ದಿದ್ರೆ ಮೋಸ್ಟ್ ಸಿಕ್ಸಸನ್ನು ರಸ್ಸೆಲ್ ಹೊಡೆದಿದ್ರು. ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಕೂಡ ಆಂಡ್ರೂ ರಸ್ಸೆಲ್ ಆಗಿದ್ದರು. ಎಮರ್ಜಿಂಗ್ ಪ್ಲೇಯರ್ ಅವಾರ್ಡನ್ನು ಶುಭ್ಮನ್ ಗಿಲ್ ಪಡೆದಿದ್ದರು. ಇನ್ನು 2020ರ IPL ನೋಡೋದಾದರೆ ಆರೆಂಜ್ ಕ್ಯಾಪನ್ನು KL Rahul ಗೆದ್ದಿದ್ರು. ಪರ್ಪಲ್ ಕ್ಯಾಪ್ ಕಾಗಿಸೋ ರಬಾಡ, ಹಾಗೆಯೇ most sixes Ishan Kishan, most valuable player Jofra Archer ಆಗಿದ್ದರು. ದೇವದತ್ ಪಡಿಕಲ್ ಅವರು ಎಮರ್ಜಿಂಗ್ ಪ್ಲೇಯರ್ ಅವಾರ್ಡನ್ನು ಪಡೆದಿದ್ದರು. IPL 2021ನಲ್ಲಿ ಋತುರಾಜ್ ಗಾಯಕ್ವಾಡ್ ಆರೆಂಜ್ ಕ್ಯಾಪ್ ಗೆದ್ದಿದ್ರು. ಹರ್ಷಲ್ ಪಟೇಲ್ ಪರ್ಪಲ್ ಕ್ಯಾಪ್ ಗೆದ್ದಿದ್ರು. ಮೋಸ್ಟ್ ಸಿಕ್ಸಸ್ ರಾಹುಲ್ ಹಾಕಿದ್ರು. ಹಾಗೆಯೇ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಕೂಡ ಹರ್ಷಲ್ ಪಟೇಲ್ ಅವರೇ ಆಗಿದ್ದರು. ಎಮರ್ಜಿಂಗ್ ಪ್ಲೇಯರ್ ಅವಾರ್ಡನ್ನು ಋತುರಾಜ್ ಗಾಯಕ್ವಾಡ್ ಪಡೆದಿದ್ದರು. IPL 2022ದಲ್ಲಿ ಜೋಸ್ ಬಟ್ಲರ್ ಅವರು ಆರೆಂಜ್ ಕ್ಯಾಪ್ ಗೆದ್ದಿದ್ರು. ಪರ್ಪಲ್ ಕ್ಯಾಪನ್ನು ಚಹಾಲ್ ಅವರು ಗೆದ್ದಿದ್ರು. ಮೋಸ್ಟ್ ಸಿಕ್ಸಸ್ ಕೂಡ ಬಟ್ಲರ್ ಆಗಿತ್ತು. ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಕೂಡ ಜೋಸ್ ಬಟ್ಲರೇ ಆಗಿದ್ದರು. ಎಮರ್ಜಿಂಗ್ ಪ್ಲೇಯರ್ ಉಮ್ರಾನ್ ಮಲಿಕ್ ಗೆದ್ದಿದ್ರು. ಇನ್ನು ಹೋದ ಸೀಸನ್ ಆರೆಂಜ್ ಕ್ಯಾಪ್ ಶುಭ್ಮನ್ ಗಿಲ್ ಗೆದ್ದಿದ್ರು. Mohammed Shami purple cap, most sixes Faf du Plessis, most valuable player ಕೂಡ ಶುಭ್ಮನ್ ಗಿಲ್ ಆಗಿದ್ದರು. ಎಮರ್ಜಿಂಗ್ ಪ್ಲೇಯರ್ ಅವಾರ್ಡನ್ನು ಯಶಸ್ವಿ ಜೈಸ್ವಾಲ್ ಗೆದ್ದಿದ್ರು. ಹೀಗೆ ಮೇಜರ್ ಅವಾರ್ಡ್ಸನ್ನು 2008ಇಂದ ಯಾರ್ಯಾರು ಗೆದ್ದಿದ್ದಾರೆ ಅಂತ ಈಗ ನಾವು ನೋಡ್ಕೊಂಡು ಬಂದ್ವಿ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ IPL ಕುರಿತಾದ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್.